ಹಾಯ್, ಎಲ್ರಿಗೂ ನಮಸ್ಕಾರ. Welcome to Hrudya Sachin YouTube channel. And ಇದು ನಮ್ಮ ಮೊದಲನೇ ಯೂಟ್ಯೂಬ್ ವ್ಲಾಗ್. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ರಾಯರ ದರ್ಶನ ಮಾಡೋದಕ್ಕೆ. ನಮ್ಮದು ಟ್ರೈನ್ ಇರೋದು ಬ್ಯಾಂಗ್ಳೂರ್ SMVT railway ಸ್ಟೇಷನಿಂದ ಮಂತ್ರಾಲಯಂ ರೋಡ್. ಸೊ ನಾವಿವಾಗ ರೈಲ್ವೆ ಸ್ಟೇಷನ್ನ ರೀಚ್ ಆಗಿದ್ದೀವಿ. So this is the SMVT railway station. Railway station ಅಂತೂ ತುಂಬಾ ಚೆನ್ನಾಗಿದೆ ಆ್ಯಂಡ್ ಕ್ಲೀನಾಗಿ ಸಹ ಮೇಂಟೈನ್ ಮಾಡಿದ್ದಾರೆ. And this is the Vande Bharat train. ಈ ಟ್ರೈನಲ್ಲಿ ಎರಡು ಥರ ಇದೆ, chair car and executive class ಅಂತ. ಚೇರ್ ಕಾರ್ದು ಪ್ರೈಸ್ ಬಂದು 1175 and executive ಕ್ಲಾಸ್ದು ₹2110. So almost 1000 difference ಇದೆ. ಬಟ್ ಸೀಟ್ಸಲ್ಲಿ ಮೇನ್ ಡಿಫ್ರೆನ್ಸ್ ಏನು ಅಂತ ಅಂದರೆ, ಸಿಸಿನಲ್ಲಿ 3+2 arrangement seats ಇರುತ್ತೆ, ಇಸಿನಲ್ಲಿ 2+2 arrangement seats ಇರುತ್ತೆ. ಬಟ್ ತುಂಬ ಏನು ಡಿಫ್ರೆನ್ಸ್ ಇಲ್ಲ, ಕಂಫರ್ಟಬಲಲ್ಲಿ ಎರಡೂ ಒಂದೇ ಥರ. ನಾವು ಎಕ್ಸಿಕ್ಯೂಟಿವ್ ಕ್ಲಾಸ್ನ ಬುಕ್ ಮಾಡಿದ್ವಿ ಈ ಸಲ. ಹೃದಯ ಕಂಫರ್ಟಬಲಾಗಿ ಆರಾಮಾಗಿ ಆಟ ಆಡ್ಕೊಂಡಿದ್ಲು ಆ್ಯಂಡ್ ಅವಳು ಟ್ರೈನ್ ಜರ್ನಿನ ತುಂಬಾ ಎಂಜಾಯ್ ಮಾಡಿದ್ಲು. ನಾವು ಮಂತ್ರಾಲಯಂ ರೋಡ್ ರೀಚ್ ಆಗಿದ್ದು ಅರೌಂಡ್ ನೈಟ್ 8:15 ಆಗಿತ್ತು. ಮಂತ್ರಾಲಯಂ ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಎಕ್ಸಾಕ್ಟಾಗಿ 15 ಕಿಲೋಮೀಟರ್ಸ್ ಇದೆ. ನಾವು ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅಂದ್ಕೊಂಡ್ವಿ ರಶ್ ಇರುತ್ತೆ ಅಂತ, ಹಾಗೆ ತುಂಬಾ ರಶ್ ಇದ್ದರು. ಯೂಶ್ವಲಿ ದರ್ಶನಕ್ಕೆ 6 ಗಂಟೆಯಿಂದ ಬಿಡ್ತಾರಂತೆ ನಾರ್ಮಲ್ ಡೇಸಲ್ಲೆಲ್ಲ. ಇವಾಗ ಧನುರ್ಮಾಸ ಇರೋದ್ರಿಂದ 5 ಗಂಟೆಗೆ ದರ್ಶನ ಸ್ಟಾರ್ಟ್ ಆಗುತ್ತೆ ಅಂತ ಅಂದರು. ಸೊ ನಾವು 5:30ಗೆ ಹೋಗಿದ್ವಿ ದರ್ಶನಕ್ಕೆ. 6 ಗಂಟೆ ಅಷ್ಟರಲ್ಲೆಲ್ಲ ದರ್ಶನ ಆಯಿತು. ತುಂಬ ಚೆನ್ನಾಗಾಯಿತು ದರ್ಶನ. ಆ್ಯಂಡ್ ಒಂದೇನು ಅಂದರೆ, ನಾವು ಏಕಾದಶಿ ದಿನ ಹೋಗಿದ್ದಿದ್ದು. ಸೊ ಅವತ್ತು ಮಂತ್ರಾಕ್ಷತೆ, ಪ್ರಸಾದ ಏನೂ ಇರಲಿಲ್ಲ. ನೆಕ್ಸ್ಟ್ ನೀವೇನಾದರೂ ಮಂತ್ರಾಲಯಕ್ಕೆ ಪ್ಲ್ಯಾನ್ ಮಾಡ್ತಿದ್ರೆ ಏಕಾದಶಿ ದಿನ ನೋಡ್ಕೊಂಡು ಹೋಗಿ. ಪ್ರಸಾದ, ಮಂತ್ರಾಕ್ಷತೆ ಏನೂ ಇರೋದಿಲ್ಲ. ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ನಮಗೆ 11:30ಗೆ ರಿಟರ್ನ್ ಟ್ರೈನ್ ಇತ್ತು. ಸೊ ನಾವು 11:30ಗೆ ರೈಲ್ವೆ ಸ್ಟೇಷನ್ ರೀಚ್ ಆಗಿ ಹೊರಟ್ವಿ ಮಂತ್ರಾಲಯದಿಂದ. ಆ್ಯಂಡ್ ನಾವು ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ 9:30, 10 ಆಗಿತ್ತು. ಟ್ರೈನಲ್ಲೆಲ್ಲ ಋದು ಆರಾಮಾಗೇ ಇದ್ಲು. ಒಂದು ಸ್ಯಾಡ್ ವಿಷಯ ಏನಂದರೆ, ನೆಕ್ಸ್ಟ್ ಡೇ ಮಾರ್ನಿಂಗೆ ಅವಳಿಗೆ ಫುಡ್ ಪಾಯ್ಸನ್ ಆಗಿ ಹಾಸ್ಪಿಟಲೈಸ್ ಆದ್ಲು. ಒಂದು ವಾರ ಅಂತೂ ತುಂಬಾ ಕಷ್ಟ ಆಯಿತು ಪಾಪುಗೆ. ವಾಮಿಟು, ಲೂಸ್ ಮೋಷನು ಆ್ಯಂಡ್ ಊಟ ಏನೂ ಮಾಡ್ತಿರ್ಲಿಲ್ಲ. ಅವಳಂತೂ ತುಂಬ ಕಷ್ಟ ಅವಳಿಗೂ ಆಗಿದೆ, ನಮಗೂ ಆಗಿದೆ. And now she is better. Hope ನಿಮಗೆಲ್ಲ ನಮ್ಮದು ವ್ಲಾಗ್ ಇಷ್ಟ ಆಯಿತು ಅಂತ. ನಮ್ಮ ವ್ಲಾಗ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.